ಐತನಹಳ್ಳಿ ಗ್ರಾಮದ ಒಂದು ಎಕರೆ ಜಮೀನು ವೆಂಕಟೇಶ್ ಅವ್ರದ್ದು ಸು ಪರಿಹಾರ ಸಿಕ್ಕಿಲ್ಲ. ಇದೇ ಎನ್ ಎಚ್ ಐ ಅವರು ಎಲ್ಲ ಮೋಸ ಮಾಡಿ ಅದನ್ನು ಲೆವೆಲ್ ಮಾಡೋಕ್ಕೆ ಬಂದಿದ್ದಾರೆ. ಅದಕ್ಕೋಸ್ಕರ ನಾವು ಧರಣಿ ಮಾಡಿ ಅದನ್ನು ನಿಲ್ಲಿಸ್ತಾ ಇದ್ದೀವಿ. ದಯವಿಟ್ಟು ನಮ್ಗೆ ನ್ಯಾಯ ಒದಗಿಸ್ಕೊಡಿ. ಪರಿಹಾರ ಕೊಡೋವರೆಗೂ ನಾವು ಬಿಡೋದಿಲ್ಲ, ಇದು ಯಾವುದೇ ಕಾರಣಕ್ಕೂ ನ್ಯಾಯ ಒದಗಿಸ್ಕೊಡ್ಬೇಕು ನೀವೆಲ್ಲ ಸೇರಿ.
ಗ್ರಾಮದಲ್ಲಿ ಎಲ್ಲರಿಗೂ ಪರಿಹಾರ ಕೊಟ್ಟಿದ್ದಾರೆ ಎನ್ ಎಚ್ ನೇಶ ರೋಡ್ ಅವರು. ನಮ್ಮ ವೆಂಕಟೇಶ್ ಅಣ್ಣ ಅವ್ರಿಗೆ ಪರಿಹಾರ ಕೊಟ್ಟಿಲ್ಲ. ಇನ್ನೂರೈವತ್ತು ಮಾವಿನ ಗಿಡ ಇದೆ, ಬಂದು ಜಿ ಪಿ ಎಸ್ ಮಾಡಿದೀನಿ ಅಂತ ಹೇಳ್ತಾ ಇದಾರೆ. ಬಂದ್ ಮಾಡಿದ್ದೇನಿಲ್ಲ. ನಾವು ಟ್ವೆಂಟಿ ಫೋರ್ ಸೆವೆನ್ ಇಲ್ಲೇ ಹೊಲದಲ್ಲೇ ಇರ್ತೀರಿ ಕೆಲಸ ಮಾಡ್ಕೊಂಡು. ಅವ್ರ ಪಾಡ್ಕ ಅವ್ರು ಯಾವಾಗ ಬಂದು ಫೋಟೋ ತಗೊಂಡೋದ್ರೆ ಏನೋ ನಮ್ಗೆ ಗೊತ್ತಿಲ್ಲ ವಿಷಯ. ಅದೇನು ಪರಿಹಾರ ಮಾಡೋವರೆಗೂ ನಾವು ಜೆ ಸಿ ಬಿ ಕಾಮಗಾರಿ ಎಲ್ಲ ನಿಲ್ಸಕ್ ರೆಡಿ ಇದ್ದೀರಿ. ಅದೇನೋ ಬೆನ್ನು ಕ್ಲಿಯರ್ ಮಾಡ್ಕೊಂಡು ಹೋದ್ರೆ ಸಾಕು ನಮಗೆ. ಎಲ್ಲರಿಗೂ ಕೊಟ್ಟಿದ್ರೆ ನಮಗೂ ಕೇಳಿ. ನಾವೇನು ಕೇಳ್ತಾ ಇರೋದು, ಮಾವಿನ ಗಿಡ ಏನು ಬೆಲೆ ಇದೆ ಅದನ್ನು ಕೊಡೋ ಅಂತ ಕೇಳ್ತಾ ಇರೋದು. ನಾವು ಹೆಚ್ಚಿಗೆ ಏನು ಕೇಳ್ತಾ ಇಲ್ಲ. ಕಾನೂನು ಮುಖಾಂತರ ಏನು ಕೊಡ್ಬೇಕು ಅದನ್ನ ಕೊಟ್ಟೋದ್ರೆ ನಾವು ಬಿಡೋಕೆ ರೆಡಿ. ಇಲ್ಲ ನಾ ಕಾಮಗಾರಿ ಎಲ್ಲ ಹಂಡ್ರೆಡ್ ಪರ್ಸೆಂಟ್ ನಿಲ್ಸೇ ನಿಲ್ಸಿರಿ ನಾವು.
ಇದೇ ಐತಂಡಳ್ಳಿ ಗ್ರಾಮದ ಇನ್ನೂರ ಎಪ್ಪತ್ನಾಲ್ಕು ಸರ್ವೆ ನಂಬರ್ಗೆ ಸಂಬಂಧಪಟ್ಟ ಮಾವಿನ ಮರಗಳಿದ್ದು ಅದಕ್ಕೆ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಅದಕ್ಕೆ ಎಸ್ ಎಲ್ ಒ ಇಂದ, ಗುತ್ತಿಗೆದಾರರಿಂದ, ತೋಟಗಾರಿಕೆಯಿಂದ ಮೂರು ಕಡೆಯಿಂದ ಬಂದು ಆಶ್ವಾಸನೆ ಕೊಟ್ಟಿದ್ದಾರೆ, ನಮಗೆ ನಿಮ್ಗೆ ನ್ಯಾಯ ಕೊಡಿಸ್ತೀವಿ ಅಂತೇಳಿ. ಆ ಕೊಟ್ಟಿಲ್ಲ ಅಂತಂದ ಪಕ್ಷದಲ್ಲಿ ನಲವತ್ತೆಂಟು ಗಂಟೆ ಟೈಮ್ ಕೊಟ್ಟಿದ್ವಿ. ಕೊಟ್ಟಿಲ್ಲ ಅಂದರೆ ನಾವು ಉಗ್ರ ಹೋರಾಟ ಮಾಡಿ ನ್ಯಾಷನಲ್ ಹೈವೇ ಬಂದ್ ಮಾಡೋದಕ್ಕೆ ನಾವೆಲ್ಲ ಇದು ವ್ಯವಸ್ಥೆ ಮಾಡ್ತೀವಿ.
ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಆಶ್ವಾಸನೆ ಕೊಟ್ಟಿದ್ದಾರೆ. ಇಪ್ಪತ್ನಾಲ್ಕು ಗಂಟೆ ಒಳಗಡೆ ನಮ್ಗೆ ಪರಿಹಾರ ಸೂಚಿಸಿಲ್ಲ ಅಂದರೆ ನಾವು ಇನ್ನೂ ಉಗ್ರ ಹೋರಾಟ ಎನ್ ಎಚ್ ಹೈವೇ ನಿಲ್ಲಿಸಿ ನಾವೆಲ್ಲ ಇನ್ನೂ ಇಷ್ಟು ಜನ ಸೇರಿ ದೊಡ್ಡದಾಗಿ ಹೋರಾಟ ಮಾಡೋಕ್ಕೆ ನಾವು ಮುಂದಾಗಿದ್ದೀವಿ. ಇಪ್ಪತ್ನಾಲ್ಕು ಗಂಟೆ ಒಳಗಡೆ ನಮಗೆ ಇಪ್ಪತ್ನಾಲ್ಕು ಗಂಟೆಗಳೊಳಗಡೆ ನಮಗೆ ಪರಿಹಾರ ಸೂಚಿಸ್ಬೇಕು ಅಂತ ಎಲ್ಲ ಅಧಿಕಾರಿಗಳಿಗೂ ಮನವಿ ಮಾಡ್ತಾ ಇದ್ದೀವಿ.
ವಿಶೇಷ ಭೂಸ್ವಾಧೀನ ಅಧಿಕಾರಿ ಮಲ್ಲಿಕಾರ್ಜುನ್ ಅವರೇ, ಈ ಗಿಡ ಬೆಳೆಸ್ಬೇಕಾದ್ರೆ ಎಷ್ಟು ಟೈಮ್ ಹಿಡಿಯುತ್ತೆ, ಎಷ್ಟು ವರ್ಷ ಹಿಡಿಯುತ್ತೆ ಅಂತ ಏನಾದರೂ ನಿಮ್ಗೆ ಇದ್ರ ಬೆಲೆ ಗೊತ್ತಾ? ನೀವೇನೋ ಬಂದು ನೋಡ್ಕೊಂಡು ಹೋಗ್ಬಿಡ್ರಿ, ಸಣ್ಣ ಗಿಡ ದೊಡ್ಡ ಗಿಡ ಅಂತ. ಅದು ಹೂಳಿ ಎಂಟು ವರ್ಷ ಆಗಿದೆ ಸ್ವಾಮಿ. ಬಂದು ನೋಡಿ, ಇಲ್ಲಿ ಅಧಿಕಾರಿಗಳು ಕರೆಸಿ ಅದೇನು ಪರಿಹಾರ ಕೊಡಬೇಕು, ಕೊಟ್ಟೇ ತೀರ್ಬೇಕು ಸ್ವಾಮಿ. ಇಲ್ಲ ಅಂದ್ರೆ ನಾವು ಬಿಡೋದಿಲ್ಲ ಈ ಜಮೀನು. ನಮ್ಮದು ಭೂಮಿ ರೇಟ್ ಕೂಡ ನೀವು ಎರಡ್ ಸಾವಿರದ ಹದಿನೇಳದು ಕೊಟ್ಟಿದ್ದೀರಿ, ನಮಗೆ ಕೊಟ್ಟಿರೋದು ಒಂಬತ್ತನೇ ತಿಂಗಳು, ಹೋದ ವರ್ಷ ಇಪ್ಪತ್ನಾಲ್ಕನೇ ತಾರೀಕು ನೀವು ಕೊಟ್ಟಿರೋದು ಒಂದು ವರ್ಷ ಆಗಿದೆ ಅವಾರ್ಡ್ ಕೊಟ್ಟು. ಹೊಸ ರೇಟ್ ಕೊಡಬೇಕು. ಅವತ್ತು ವಿಶೇಷ ನೀವು ಅಕ್ವೇಜ್ ಮಾಡಿರೋರಿಗೆಲ್ಲ ಹೊಸ ರೇಟ್ ಕೊಟ್ಟಿದ್ದೀರಾ, ಹದಿನೇಳಲ್ಲಿ ಮಾಡಿರೋರಿಗೆ ಬೇರೆ ರೇಟ್ ಕೊಟ್ಟಿದ್ದೀರಿ. ನಮ್ಮದು ಮಾಡಿರೋದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅವಾರ್ಡು, ಆ ರೇಟ್ ಕೊಟ್ಟರೆ ತಾ ನಾವು ಜಮೀನು ಬಿಡ್ತೀವಿ, ಇಲ್ಲ ಅಂದ್ರೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಬಂದು ಇಲ್ಲಿ ಇಮಿಡಿಯೇಟ್ ಬಂದು ಇಲ್ಲಿ ಇದೇನಿದೆ ಪರಿಶೀಲನೆ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಭೂಸ್ವಾಧೀನ ಅಧಿಕಾರಿಗಳು ಹಾಗೂ ಎನ್ ಎಚ್ ಐ ಅಧಿಕಾರಿಗಳು ಐತಾಂಡಳ್ಳಿ ಗ್ರಾಮದ ಒಂದು ಇನ್ನೂರ ಎಪ್ಪತ್ನಾಲ್ಕು ಸರ್ವೆ ನಂಬರಲ್ಲಿ ಒಂದು ಎಕರೆ ಅಕ್ವೇಷನ್ ಮಾಡಿರೋದು ಸರಿ.
ಆದರೆ ಎಲ್ಲ ಇಲ್ಲಿ ನಲವತ್ತು ಎಕರೆಗೂ ಮೂವತ್ತೊಂಬತ್ತು ಎಕರೆಗೂ ಪರಿಹಾರ ಕೊಟ್ಟಿದ್ದಾರೆ. ಇಲ್ಲಿಂದ ಚೆನ್ನೈವರೆಗೂ ಪರಿಹಾರ ಕೊಟ್ಟಿದ್ದಾರೆ, ಇಲ್ಲಿಂದ ಬೆಂಗಳೂರುವರೆಗೂ ಎಲ್ಲ ರೈತರಿಗೂ ಪರಿಹಾರ ಕೊಟ್ಟಿದ್ದಾರೆ. ಆದರೆ ನಾನೊಬ್ಬ ಬಡ ರೈತ, ನನ್ನ ಜಮೀನಲ್ಲಿ ಇನ್ನೂರು ಮಾವಿನ ಮರಗಳಿದ್ದು ಯಾವುದೇ ಕಾರಣಕ್ಕೆ ಬಂದು ಅಲ್ಲಿ ಜಮೀನು ಹತ್ರ ಬಂದು ನೀವು ಅಧಿಕಾರಿಗಳು ಕಳಿಸದೆ ನೀವು ಬೇಕಾಬಿಟ್ಟಿ ನೋಟಿಸ್ ಜಾರಿ ಮಾಡಿಬಿಟ್ಟು ನಿಮ್ಮಷ್ಟು ನೀವು ನಾವು ಕೊಡೋದಿಲ್ಲ ಕೊಡೋದಿಲ್ಲ ಅನ್ನೋದು ಯಾವ ನ್ಯಾಯ ಸ್ವಾಮಿ? ನಮ್ಮ ಜಮೀನಲ್ಲಿ ಬಂದು ತೋಟಗಾರಿಕೆಯವರು ಕಳಿಸಿ ಎಸ್ ಎಲ್ ಇಮಿಡಿಯೇಟ್ ಬರಬೇಕು ಇಪ್ಪತ್ನಾಲ್ಕು ಅವರಲ್ಲಿ, ಇಲ್ಲ ಅಂದರೆ ಚೆನ್ನೈ ಕಾರಿಡಾರ್ ಬಂದ್ ಮಾಡ್ತೀವಿ. ಇಲ್ಲಿ ಬಂದು ಅಧಿಕಾರಿಗಳು ಕಳಿಸಿ ಈ ಗಿಡಗಳನ್ನ ಪರಿಶೀಲನೆ ಮಾಡಿ ಅದೇನದೇ ನ್ಯಾಯಯುತವಾಗಿ ನಮಗೆ ಏನು ಬರ್ಬೇಕು ಪರಿಹಾರ ಕೊಟ್ಟರೆ ಸರಿ, ಇಲ್ಲ ಅಂದರೆ ನಾವು ಉಗ್ರ ಹೋರಾಟ ಮಾಡೋದಕ್ಕೆ ಸರಿ.
ಚೆನ್ನೈ ಕಾರಿಡಾರ್ ರಸ್ತೆ ಅಭಿವೃದ್ಧಿಗೆ ಭೂಮಿ ಕಳೆದುಕೊಂಡಿರುವ ಐತಂಡಹಳ್ಳಿ ರೈತ ವೆಂಕಟೇಶಪ್ಪನವರ ಸರ್ವೆ ನಂಬರ್ ಇನ್ನೂರ ಎಪ್ಪತ್ನಾಲ್ಕರಲ್ಲಿ ಒಂದು ಎಕರೆ ಭೂಸ್ವಾಧೀನವಾಗಿದೆ. ಆ ಭೂಸ್ವಾಧೀನವಾಗಿರುವ ಜಮೀನಿಗೆ ಐದು ಲಕ್ಷ ಹದಿನಾರು ಸಾವಿರ ರೂಪಾಯಿ ಭೂ ಪರಿಹಾರ ಕೊಡ್ತಾ ಇದ್ದಾರೆ ಅಂತೇಳಿ ನೋಟಿಸ್ ಕೊಟ್ಟಿದ್ದಾರೆ. ಆದರೆ ಅದರಲ್ಲಿರುವಂಥ ಇನ್ನೂರು ಮಾವಿನ ಗಿಡಗಳಿಗೆ ಈ ಕೂಡಲೇ ಸಂಬಂಧಪಟ್ಟ ತೋಟಗಾರಿಕಾ ಅಧಿಕಾರಿಗಳಿಗೆ ಎಸ್ ಎಲ್ ಒ ಕಚೇರಿಯಿಂದ ಒಂದು ಪತ್ರವನ್ನು ಬರೆದು ಅದನ್ನು ಆ ಮರಗಳನ್ನು ಮೌಲ್ಯಮಾಪನ ಮಾಡುವಂತೆ ನಾವು ಹೋರಾಟವನ್ನು ಹಮ್ಮಿಕೊಂಡಿದ್ವಿ. ಆ ಹೋರಾಟದ ಸ್ಥಳಕ್ಕೆ ಬಂದಂತಹ ಈ ತೋಟಗಾರಿಕೆ ಅಧಿಕಾರಿಗಳು ಮತ್ತು ಎಸ್ ಎಲ್ ಒ ಕಚೇರಿಯಲ್ಲಿನ ಆರ್ ಐ ಅವರು ಬಂದಿದ್ದರು ಮತ್ತು ಗುತ್ತಿಗೆದಾರರು ಬಂದಿದ್ದರು. ಗುತ್ತಿಗೆದಾರರು ಒಂದು ಮಾತು ಕೊಟ್ಟಿದ್ದಾರೆ, ಈ ಒಂದು ವೆಂಕಟೇಶಪ್ಪನವರ ರೈತರ ಜಮೀನಿನ ಸಮಸ್ಯೆ ಬಗೆಹರಿಸೋವರೆಗೂ ಆ ಒಂದು ಎಕರೆಯಲ್ಲಿ ನಾನು ಯಾವುದೇ ಕಾಮಗಾರಿ ಮಾಡಲ್ಲ, ಅದನ್ನು ಬಿಟ್ಟು ಬೇರೆ ಕಾಮಗಾರಿ ಮಾಡುವಾಗ ನಮ್ಗೆ ಅಡೆತಡೆ ಮಾಡಬಾರ್ದು ಅಂತೇಳಿ ಅವ್ರು ಮನವಿ ಮಾಡಿದರೆ ಆ ಮನವಿಗೆ ನಾವು ಸಹ ಸ್ಪಂದಿಸ್ತಾ ಇದ್ದೀವಿ. ಅದರ ಜೊತೆಗೆ ಏನು ಇವತ್ತು ಎಸ್ ಎಲ್ ಒ ಕಚೇರಿಯಿಂದ ಬಂದಿದ್ದರು ಅವ್ರಿಗೆ ನಾವು ನಾವು ಇಪ್ಪತ್ನಾಲ್ಕು ಗಂಟೆ ಟೈಮ್ ಕೊಟ್ಟಿದ್ದೀವಿ. ಈ ಕೂಡಲೇ ಎಸ್ ಎಲ್ ಒ ಸಾಹೇಬ್ರ ಹತ್ರ ಮಾತಾಡಿ ನೀವು ಅವರಿಗೆ ಒಂದು ಪತ್ರವನ್ನು ಕೊಟ್ಟು ಆ ಮಾವಿನ ಗಿಡಗಳ ಒಂದು ಮೌಲ್ಯಮಾಪನ ಮಾಡಿಕೊಡ್ಬೇಕು, ಇಲ್ಲವಾದರೆ ನಮ್ಮ ಹೋರಾಟ ಉಗ್ರವಾಗಿರುತ್ತದೆ ಅಂತೇಳಿ ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ, ಮನವಿಯೂ ಮಾಡಿದ್ದೀವಿ. ಆ ಮನವಿಗೆ ಸ್ಪಂದಿಸಿ ಎಲ್ಲ ಅಧಿಕಾರಿಗಳು ಇಲ್ಲ, ನೊಂದ ರೈತರಾದ ವೆಂಕಟೇಶಪ್ಪನವರಿಗೆ ನಾವು ಪರಿಹಾರ ಕೊಡಿಸಲು ಎಲ್ಲ ರೀತಿಯ ಒಂದು ಪ್ರಯತ್ನವನ್ನು ಮಾಡುವ ಜೊತೆಗೆ ಅವ್ರಿಗೆ ಅನುಕೂಲ ಮಾಡಿಕೊಡ್ತೀವಿ ಅಂತೇಳಿ ಭರವಸೆ ಕೊಟ್ಟಿದ್ದೀವಿ. ಅದೇ ಭರವಸೆಯನ್ನು ಇವತ್ತು ಬೆಂಗಳೂರಿನ ವಿಶೇಷ ಭೂಸ್ವಾಧೀನ ಅಧಿಕಾರಿಗಳಿಂದ ಮಲ್ಲಿಕಾರ್ಜುನ್ ಸಾಹೇಬ್ರು ಇರ್ಬೋದು, ಪಿ ಡಿ ಆದಂತಹ ಏನು ಅರ್ಚನಾ ಮೇಡಮ್ ಇರ್ಬೋದು, ಈ ಒಂದು ಐತಂಡಲ್ಲಿ ರೈತ ವೆಂಕಟೇಶಪ್ಪನವರ ಸಮಸ್ಯೆಯನ್ನು ಗಂಭೀರವಾಗಿ ಪರಿಗಣಿಸಿ ಆ ಮರಗಿಡಗಳ ಪರಿಹಾರವನ್ನು ನೀಡುವ ಮುಖಾಂತರ ಮಾನವೀಯತೆ ಮತ್ತು ರೈತರ ಪರವಾಗಿ ವಿಶೇಷ ಭೂಸ್ವಾಧೀನದ ಕಚೇರಿ ಅಧಿಕಾರಿಗಳಿದ್ದಾರೆ ಅಂತೇಳಿ ಸಾಬೀತು ಮಾಡಿ, ಇಲ್ಲವಾದರೆ ಖಂಡಿತವಾಗ್ಲೂ ಹೇಳ್ತೀನಿ ಕೇಳಿ, ನಮಗೇನು ಬೀಸೋ ದೊಣ್ಣೆ ತಪ್ಪಿಸ್ಕೊಂಡು ನೂರು ವರ್ಷ ಆಯಸ್ಸು ಅಂತೇಳಿ ಏನೋ ಹೋರಾಟ ಮಾಡ್ತಾ ಇದ್ದಾರೆ, ಬಂದ ಪುಟ್ಟ ಹೋದ ಪುಟ್ಟ ನಾವು ಮನವಿ ತೊಗೊಂಡೋದ್ರಿಂದ ನಾವು ಒಪ್ಪೋರಲ್ಲ. ನಮಗೆ ನ್ಯಾಯ ಬೇಕು, ನೊಂದ ರೈತರಿಗೆ ಪರಿಹಾರ ಬೇಕು. ಇಲ್ಲಾಂದರೆ ನಮ್ಮ ಕೃಷಿ ಜಮೀನು ನಮ್ಗೆ ವಾಪಸ್ ಕೊಟ್ಬಿಡಿ, ನಾವೇನೋ ನಾಯಿನೋ ಹಂದಿನೋ ಕುರಿನೋ ಮೇಯಿಸ್ಕೊಂಡು ನಾವು ಜೀವನ ಮಾಡ್ಕೊತೀವಿ. ಅದನ್ನು ಬಿಟ್ಟು ನಮಗೆ ನ್ಯಾಯ ಕೊಡಿಸದೇ ಇದ್ದರೆ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಕೆಲವೇ ದಿನಗಳಲ್ಲಿ ರಾಷ್ಟ್ರೀಯ ಹೆದ್ದಾರಿ ಅಂದರೆ ಚೆನ್ನೈ ಕಾರಿಡಾರ್ ರಸ್ತೆಯನ್ನು ನಾಯಿಗಳು, ಹಂದಿಗಳು, ಕುರಿಗಳು, ಕೋಳಿಗಳ ಸಮೇತ ಬಂದ್ ಮಾಡೋದನ್ನು ಬೆಳಗ್ಗೆ ಮಾಡಲ್ಲ. ನಮಗೆ ಸ್ವಾತಂತ್ರ್ಯ ಬಂದರೂ ರಾತ್ರಿ ಹನ್ನೆರಡು ಗಂಟೆಯಲ್ಲಿ ನಮ್ಮ ರೈತರಿಗೂ ಸ್ವಾತಂತ್ರ್ಯ ಬರಬೇಕು, ಪರಿಹಾರ ಸಿಗ್ಬೇಕಂದ್ರೆ ರಾತ್ರಿ ಹನ್ನೆರಡು ಗಂಟೆಯಲ್ಲಿ ಬಂದ್ ಮಾಡ್ತೀವಿ. ಇದು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಚ್ಚರಿಕೆ ಜೊತೆಗೆ ಮನವಿ ಮಾಡ್ತೀವಿ.
ಅದಕ್ಕುಂಟು ಇದಕ್ಕುಂಟು ಅಂತ ಹೇಳಲ್ಲ. ನೀವು ಎರಡು ಸಾವಿರದ ಹದಿನೆಂಟರಲ್ಲಿ ಅವ್ರ ಪಿ ನಂಬರ್ ಇತ್ತು, ಅದನ್ನು ನಾವು ನೋಟಿಸ್ ಕೊಟ್ಟಿದ್ದೀವಿ ಅಂತೇಳಿ ಅವತ್ತೇ ನೀವು ಶುರು ಮಾಡಬೇಕಾಗಿತ್ತು.
ಗೊತ್ತಿಲ್ಲ, ಅವಾಗ ನೋಟಿಸ್ ಮಾಡಿ.
ಅಲ್ಲ, ಒಂದು ನಿಮಿಷ ಹೇಳ್ತೀನಿ ಕೇಳಿ. ಒಂದು ಹೇಳಿ ಕೇಳ್ತಾರದು ನಾವು ಒಂದೇ ಕ್ವಶನ್. ಯಾವುದೇ ಆಗಲಿ, ರಾಜ್ಯ ಆಗಲಿ, ರಾಷ್ಟ್ರೀಯ ಆಗಲಿ, ಗ್ರಾಮೀಣ ಆಗಲಿ, ಕೈಗಾರಿಕೆ ಆಗಲಿ, ಭೂ ಸ್ವಾಧೀನ ಮಾಡಿಕೊಳ್ಳುವಾಗ ಮೇಡಮ್ ಆ ಭೂ ಸ್ವಾಧೀನ ಪ್ರಕ್ರಿಯೆ ಯಾವ ರೀತಿ ಇರಬೇಕಂತೇಳಿ ಹೇಳಿ.
ಆ ಮೇಡಮ್ ಮುಂದೆ ಬರೋಕ್ಕೆ ಹೇಳಿ. ಆ ಹಿಂದೆ ಇದ್ದಾರಲ್ಲ ಶಿವಕುಮಾರಿ.
ಅಲ್ಲ, ನಿಮ್ಮ ಪ್ರಕಾರ ಯಾಕಂದ್ರೆ ಒಬ್ಬ ಯಾವ್ದೇ ಆರ್ I L ಯಾವ ರೀತಿ ಇರಬೇಕು ಪ್ರಕ್ರಿಯೆ
ಅಲ್ಲ, ನೀವು ಪ್ರೊಸೀಜರ್ ಏನು ಮಾಡ್ಕೊಳ್ಳುವಾಗ ಹೆಂಗಿರ್ಬೇಕು ಅಂತ ಹೇಳಿ ಆಯ್ತು, ಎಲ್ಲರದ್ದು ಆಗಿದೆ, ಇದು ಯಾವುದೋ ಒಂದು ಬಿಟ್ಟು ಹೋಗಿದೆ ಅಷ್ಟೇ.
ಅದೇ ಹೇಳ್ತಾರದು. ಅಲ್ಲ, ಹೆಂಗಿರ್ಬೇಕು ಅಂತ ನೀವೇ ಹೇಳಿ.
ಫಸ್ಟ್ ನೋಟಿಸ್
ಅಲ್ಲ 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 ನೋಟಿಸ್ ಕೊಡ್ತಾರಲ್ವಾ, ನೋಟಿಸ್ ಕೊಡ್ತಾರೆ. ನೋಟಿಸ್ ಕೊಟ್ಟ ಮೇಲೆ ಪ್ರಕ್ರಿಯೆ ಏನಿರ್ತದೆ?
ಅವ್ರು ಬಂದು ಮಾತಾಡಬೇಕು, ಏನೋ ಒಪ್ಪಿಗೆ ಪ್ರಮಾಣ ಪತ್ರ ಏನಾದರೂ ಇದ್ದರೆ.
ಅಲ್ಲ ಮೇಡಮ್, ನಾವು ಹೇಳ್ತಾ ಇರೋದು ನೀವು ಕೇಳ್ತಾ ಇರೋ ಕ್ವಶನ್ ಬೇರೆ, ನಾನು ಹೇಳ್ತಾ ಇರೋ ಕ್ವಶನ್ ಬೇರೆ, ನೀವು ಆನ್ಸರ್ ಬೇರೆ ಹೇಳ್ತಾ ಇರೋದು. ಈಗ ಈ ರೆಸ್ಟ್ ಏರಿಯಾಗೆ ನಲವತ್ತು ಎಕರೆ ಅಕ್ವಿಸಿಷನ್ ಮಾಡ್ಕೊಂಡಿದ್ದಾರೆ ಹೆದ್ದಾರಿ ಬಿಟ್ಟು. ಅಕ್ವರಿ ಮಾಡ್ಕೊಂಡಾಗ ನೋಟಿಸು ಕೆಲವ್ರು ಕೊಟ್ಟಿರ್ತಾರೆ, ಕೆಲವ್ರು ಕೊಟ್ಟಿರಲ್ಲ. ಅದರಲ್ಲಿ ಎಷ್ಟು ಮರಗಿಡ ಇದೆ, ಅದಕ್ಕೆ ಸಂಬಂಧಪಟ್ಟು ಇವಾಗ Bangarapet ತಾಲೂಕು ಇದು ಬರ್ತದೆ. As a horticulture, agriculture, forester ಅವ್ರನ್ನ ಮತ್ತು ಆರ್ I V ಅನ್ನು ಕರ್ಕೊಂಬಂದು ಏನೇನು ಲಿಟಿಗೇಷನ್ಸ್ ಇದೆಯಾ ಜಮೀನು ಅಂತೇಳಿ ನಿಮ್ಮ ಇಲಾಖೆಯಲ್ಲಿ ಕೆಲಸ ಮಾಡ್ತಾರೆ ನಿವೃತ್ತ ಅಧಿಕಾರಿಗಳು ಮಾಡ್ತಾರೆ. ಯಂತ್ರಾವರು ಇದಕ್ಕೆ ಶಂಕರಪ್ಪ ಯಾರು ಇದ್ದೀರ ಇದಕ್ಕೆ?
ಶಂಕರಪ್ಪ.
ಶಂಕರಪ್ಪ ಇದ್ದಿತ್ತು. ಅವರು ಯಾಕೆ ಈ ರೈತನ ಬಿಟ್ಟಿದ್ದಾರೆ? ಇವತ್ತು ನಾವು ಕೇಳ್ತಾ ಇರೋದು ಒಂದೇ ಕ್ವಶನ್ನೇ. ನಿನ್ನೆ ಇವತ್ತು ಉಳಿರೋ ಮರ ಅಲ್ಲ ನಾವು, ಓಕೆನಾ? ಅವ್ರ ಉಳಿ ಎಂಟು ವರ್ಷ ಆಗಿದೆ. ಅದರಲ್ಲೇನು ತಪ್ಪಿದ್ರೆ ಊರಲ್ಲಿ ಹೋಗಿ ವೆರಿಫಿಕೇಷನ್ ಊರ ಮಾಜಾರು ತಗೊಳ್ಳಿ. ಈಗ ಇಲ್ಲಿ ಹೋದ್ರೆ ಇಪ್ಪತ್ತು ಜನ ಇಪ್ಪತ್ತು ಜನ ನನ್ನ ರೈತರದ್ದು ಹೋಗಿರೋದಿಲ್ಲ, ಇಪ್ಪತ್ತು ಜನ ರೈತರದ್ದು ಹೋಗಿರೋದು.
ಹಾಂ, ಇಪ್ಪತ್ತು ಜನ.
ಹತ್ತೊಂಬತ್ತು ಜನಕ್ಕೆ ಮಾತ್ರ ಎಲ್ಲ ಮರಗಿಡಗಳು ಅದು ಇದು ಹೋಗಿದೆ ಅಂತ ಹೇಳಿದ್ರೆ ಇವ್ರದ್ದು ಯಾಕೆ ಮಾಡಲಿಲ್ಲ? ಎರಡು ಸಾವಿರದ ಇಪ್ಪತ್ತ ನಾಲ್ಕರಲ್ಲಿ ಒಂದು ಒಂಬತ್ತು ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನೋಟಿಸ್ ಜಾರಿ ಮಾಡಿದ್ದಾರೆ ಇವರು ಐದು ಲಕ್ಷ ಹದಿನಾರು ಸಾವಿರ ಅಂತ. ಇದರಲ್ಲಿ ಎಷ್ಟೆಷ್ಟು ಕೊಟ್ಟವ್ರು ನಾನು ಪರಿಹಾರಗಳು ಜಮೀನುಗಳಿಗೆ?
ಜಮೀನು ಕಷ್ಟ ಐದು ಲಕ್ಷ ಹದಿನಾರು ಸಾವಿರ ಎಲ್ರಿಗೂ, ಇಲ್ಲಿ ಇಪ್ಪತ್ತು ಎಕರೆಗೂ ಇಪ್ಪತ್ತ ರೈತರಿಗೂ
ಹ್ಞೂ
ಹೇಳಿ ಕೇಶವ,
ಮರ ಗಿಡ ಬೋರು ಇನ್ನೊಂದು ಕಟ್ಟಡ ಎಲ್ಲದಕ್ಕೂ ಪರಿಹಾರ ಕೊಟ್ಟಿದ್ದಾರೆ.
ಹೇಳಿ ಕೇಶವ. ಬಂದವ್ರು ಬಂದವ್ರು ನಡೀತಾ ಇದ್ದಾರೆ.
ಈಗ ನಿಮ್ಮ ಕಡೆಯಿಂದ ನಮ್ಗೆ ಬೇಕಾಗಿಲ್ಲ.
ಅದ್ರ ಅದ್ರ ಅದರಲ್ಲೇ ಇದ್ದೀನಿ.
ಹಾರ್ಟಿಕಲ್ಚರಲ್ಲಿ ಬಂದಿದ್ದಾರೆ, ಎಲ್ಲ ಹಾರ್ಟಿಕಲ್ಚರ್ ಮರಗಳೇ ಇರೋದು, ಫಾರೆಸ್ಟ್ ಮರಗಳು ಯಾವೂ ಇಲ್ಲ, ಶ್ರೀಗಂಧ ಇಲ್ಲ, ರೆಡ್ ಸ್ಯಾಂಡಲ್ ಇಲ್ಲ, ಯಾವುದಿಲ್ಲ.
ಹ್ಞೂ ಓಕೆ.
ಈ ಕೂಡಲೇ ನಮಗೆ ಎಷ್ಟು ಮರ ಇದೆ, ಎಷ್ಟು ಮೌಲ್ಯಮಾಪನ ಅಂತೇಳಿ ನಮ್ಗೆ ವರದಿ ಬೇಕು. ಈ ವರದಿ ಕೊಡೋಗಂಟನೂ ನಾವಿಲ್ಲಿ ಜಾಗ ಬಿಟ್ಕೊಂಡ ಅಲ್ಲ. ನೀವು ಈ ಮೇಡಮ್ ಹತ್ರನ ಫೋನ್ ಮಾಡಿ ಮಾತಾಡಿ, ಎಸ್ ಎಲ್ ಒ ಹತ್ರನ ಮಾತಾಡಿ, ಪಿ ಡಿ ಹತ್ರನ ಮಾತಾಡಿ, ನಮಗೆ ಬೇಕಾಗಿಲ್ಲ. ವರದಿ ಕೊಡಿ, ನಾವು ಹೋಗ್ತೇನೆ.
ನೀವು ಎಲ್ಲ ಏನು ಈಗ ಪರ್ಟಿಕ್ಯುಲರ್ ಇದು ಮ್ಯಾಂಗೋ ಇದೆ ಅಲ್ವಾ, ಇದು ನಿಮ್ಮ ಅದಕ್ಕೆ ತಗೊಂಡಿದ್ದೆ ಭೂಸ್ವಾಧೀನ.
ಎರಡ ಸ್ವಾಧೀನ ಆಗಿದೆ.
ಸೊ ಇದರಲ್ಲಿ ಇಂಥ ಸರ್ವೆ ನಂಬರ್ನಲ್ಲಿ ಇಷ್ಟು ಎಕರೆನಲ್ಲಿ ಮಾವಿನ ಗಿಡ ಇದೆ. ಸೊ ಇದನ್ನ ಮೌಲ್ಯಮಾಪನ ಮಾಡಿಕೊಡಿ ಅಂತ ಇಲ್ಲಿಂದ ನಮಗೆ ಲೆಟರ್ ಬಂದಿದೆ.
ಅಣ್ಣ ಒಂದು ನಿಮಿಷ ಅಣ್ಣ.
ನಾವು ಪರಿಶೀಲನೆ ಮಾಡಿಬಿಟ್ಟು ನಾವು ಮೌಲ್ಯಮಾಪನ ಮಾಡಿಬಿಟ್ಟು ಕೊಡ್ತೀವಿ ರಿಪೋರ್ಟ್.
ಪುಟ್ಟ ನಾನು ಅರ್ಜಿ ಕೊಟ್ಟನಿ, ನಾನು ತೊಗೊಂಡು ಹೋದ್ನಿ ಅಂದರೆ ಅದಾಗದ ಕೆಲಸ. ಇವಾಗಲೇ ಅವಧಿ ಮುಗ್ದೋಗಿದೆ ಮೇಡಮ್.
ಇದು ಫಸ್ಟ್ ಈ ಒಂದ್ ಎಕರೆ ಬಿಟ್ಟೋಗಿರೋದು ಇದೇನಾ ಫಸ್ಟ್ ಕೊಡ್ತಾ ಇರೋದು?
ಇದೆ. ಹ್ಞೂ
ಹೌದು ಮೇಡಮ್.
ಮೊದಲು ಕೊಟ್ಟೇ ಇಲ್ಲ ಯಾವಾಗ?
ಇಲ್ಲ ಇಲ್ಲ, ಕೊಟ್ಟೇ ಇಲ್ಲ.
ನೀನು ಉಳಿದಿದ್ದೆ.
ನಾನೇ ಎರಡು ಸರಿ ದಾಖಲೆ ಕೊಟ್ಟೆ, ನಮಗೂ ಕೊಡಪ್ಪ ಎಲ್ರಿಗೂ ಕೊಡ್ತಾ ಇದ್ದೆ. ಅವಾರ್ಡ್ ನೋಟಿಸ್ ಅಂತ ಅವ್ರು ಅವಾರ್ಡೇ ಮಾಡಿಲ್ಲ. ಆಮೇಲೆ ಹೋದ ವರ್ಷ ಅದು ಮೊದಲಿಂದ ಜಗಳ ಮಾಡಿ ಮಾಡಿ ಹೋದ ವರ್ಷ ಅವಾರ್ಡ್ ಮಾಡಿಕೊಟ್ರು. ಎರಡು ಸಾವಿರದ ಹದಿನೆಂಟರಲ್ಲಿ ಕೊಟ್ಟೆ ನಾನು ದಾಖಲೆ.
ನೋಡಿ ಮೇಡಮ್, ಈಗ ಅರ್ಜಿ ಕೊಟ್ಟು ರೈತರದ ಏನಿದೆ ಸಮಸ್ಯೆ ಬಗೆಹರಿಸಿದ್ರೆ ಓಕೆ, ಇಲ್ಲ ಅಂದರೆ ಮನೆಗಳಾಗಿರೋ ಕೋಳಿಗಳು ನಾಯಿಗಳು ಎಳ್ಕೊಂಬಂದು ಹೆದ್ದಾರಿ ಬಂದ್ ಮಾಡಿ ಅದೇನಾನ ಆಗೋದು. ಜಗ್ಗೋ ಮಕ್ಕಳಂದ್ರೆ ನಾವಲ್ಲ, ನಮ್ಗೆ ವರದಿ ಬೇಕು. ಕೊಟ್ಟಿದ್ದೀನಿ ಅರ್ಜಿ, ನಾನೇ ಕೊಟ್ಟಿದ್ದೀನಲ್ಲ ಇವತ್ತು. ಹಾಂ, ಮೌಲ್ಯಮಾಪನ ಮಾಡೋಕೆ ಅವ್ರಿಗೆ ಇದು ಕೊಡಿ ಅಂತ.
ಅಲ್ಲ, ಈ ಈ ಒಂದ್ ಎಕರೆಗೆ ಸಂಬಂಧಪಟ್ಟಂಗೆ ಅರ್ಜಿ ಕೊಟ್ಟಿರೋದು ಇವತ್ತೇ ಅಲ್ವಾ? ಇವತ್ತೇ ತಾನೇ? ಅವ್ರು ನಮ್ಗೆ ಕೊಡ್ತಾರಲ್ಲ ಮಾಡಿ.
ಆಲ್ರೆಡಿ ವಾರ ಆಗಿದೆ, ನಾನು ವಿಡಿಯೋ ಕೊಟ್ಟು ವಿಡಿಯೋಗಳು ಹಾಕಿ ವಾರ ಆಗಿದೆ. ನಮಗೇನಿದೆಯೋ ವರದಿ ಬೇಕು. ಅವ್ರೇನು ಹೇಳ್ತಾರೆ ಗೊತ್ತಾ? ಆಯಿತು ವರದಿ ಕೊಡ್ತೀವಿ, ಇವತ್ತೊಂದಲ್ಲ ನಾಳೆ, ಇವತ್ತು ನಾಳೆ, ಇವತ್ತು ಬನ್ನಿ ಪರಿಶೀಲನೆ ಮಾಡೋಣ ಬರ್ರಿ, ಅಲ್ಲಿಗೆ ಹೋಗೋಣ ಬನ್ನಿ, ಗಿಡ ಒಂದ್ಸರಿ ಪರಿಶೀಲನೆ ಮಾಡೋಣ.
ಇದೇ ತಾನೇ?
ಇಲ್ಲ ಬೇಡ, ಅಲ್ಲಿಗೆ ಹೋಗ್ಬಿಡೋಣ ಬನ್ನಿ. ಯಾಕಂದರೆ ಇದೆ, ಹಾಂ ಆ ಕಡೆ ಜಾಗ ಐತೆ ಬೇಕಾ ಹೋಗಿ ಮೇಡಮ್ನವರೇ.
ಅಲ್ಲಲ್ಲ, ಈಗ ಈಗ ಒಂದ್ ಎಕರೆ ಅನ್ನೋದು ಯಾವ ಜಾಗ ಇದೆ? ಇಲ್ಲಿರೋದೇ ಅಲ್ವಾ?
ಅಲ್ಲ ಬನ್ನಿ ಹೇಳ್ತೀನಿ, ಯಾಕಂತ.
ಈ ದಿನ ಏನು ಈಗ ಐತಾಂಡಲ್ಲಿ ಸರ್ವೆ ನಂಬರ್ ಇನ್ನೂರ ಎಪ್ಪತ್ನಾಲ್ಕರಲ್ಲಿ ಒಂದು ಈ ಚೆನ್ನೈ ಕಾರಿಡಾರ್ ರಸ್ತೆ ಹೈವೇ ಮಾಡುವ ಸಂಬಂಧವಾಗಿ ಒಂದು ಎಕರೆ ಜಮೀನ ವಿಸ್ತೀರ್ಣದ ಬಗ್ಗೆ ಒಂದು ಮೌಲ್ಯಮಾಪನ ಮಾಡಿಲ್ಲ ಅನ್ನೋದ್ರ ಬಗ್ಗೆ ಒಂದು ಈ ಸ್ಥಳೀಯದಲ್ಲಿ ಈಗ ರೈತರು ದೂರನ್ನು ಕೊಟ್ಟಿರ್ತಾರೆ. ಸೊ ಇದ್ರ ಬಗ್ಗೆ ನಾವೀಗ ಎಸ್ ಎಲ್ ವಿ ಕಡೆಯಿಂದನೂ ಒಬ್ರು ಪ್ರತಿನಿಧಿಗಳು ಇದ್ದಾರೆ ಇಲ್ಲಿ. ಸೊ ಅವ್ರಿಗೂ ನಾವು ಹೇಳಿದ್ದೀವಿ, ಈ ಒಂದು ಜಾಗಕ್ಕೆ ಸಂಬಂಧಪಟ್ಟಂತೆ ನಮಗೆ ಮೌಲ್ಯಮಾಪನ ಮಾಡಲಿಕ್ಕೆ ಅವ್ರ ಕಡೆಯಿಂದ ಒಂದು ಪತ್ರ ರವಾನೆ ಆದರೆ ನಾವು ಕೂಡಲೇ ಅದನ್ನ ಈ ಪ್ರಸ್ತುತ ಇರುವ ಗಿಡಗಳ ಬಗ್ಗೆ ಮೌಲ್ಯಮಾಪನ ಮಾಡಿ ಕೂಡಲೇ ನಾವು ವರದಿಯನ್ನು ನೀಡ್ತೀವಿ.
ನಾವು ನನ್ನ ಹೆಸರು ಶೈಲಜಾ ಅಂತ, ಬಿ ಎ. ನಾನು ಎಸ್ ಎಲ್ ಒ ಆಫೀಸಿಂದ ಬಂದಿದ್ದೀವಿ, ಆರ್ಬಿಟೇಷನ್ ಸೆಕ್ಷನಿಂದ. ಇದ್ರ ಬಗ್ಗೆ ನಾವು ಮೇಡಮ್ ಹತ್ರ ಮಾತಾಡಿಬಿಟ್ಟು ನಾಳೆ ಹಾರ್ಟಿಕಲ್ಚರ್ ಆಫೀಸರ್ಗೆ ಲೆಟ್ರನ್ನ ತಲುಪಿಸ್ತೀವಿ. ಎಷ್ಟು ಮರ ಇದೆ ಮತ್ತು ಎಷ್ಟು ವ್ಯಾಲ್ಯೂಯೇಷನ್ನು ಅಂತ ಹೇಳ್ಬಿಟ್ಟು ಡೀಟೇಲ್ ಆಗಿ ಲೆಟ್ರ್ ಮೂಲಕ ತಲುಪಿಸ್ತೀವಿ ಆರ್ಟಿಕಲ್ ಹಾರ್ಟಿಕಲ್ಚರ್ ಆಫೀಸರ್ಗೆ.